ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಲ್ಲಿ ಟಿ ಜೆ ಗಿರೀಶ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿದ್ದು, ತುಮಕೂರು ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸ್ಥಾಪಿಸುವ ಪ್ರಸ್ತಾಪವಿದ್ದು, ಆದರೆ ಪ್ರಸ್ತುತ ನೆಲಮಂಗಲ ಕುಣಿಗಲ್ ರಸ್ತೆಯಲ್ಲಿ ವಿಮಾನ ನಿಲ್ದಾಣವನ್ನು ಸ್ಥಾಪಿಸುವ ವಿಚಾರವು ಮಾಧ್ಯಮಗಳಲ್ಲಿ ಪ್ರಕಟಣೆಗೊಳ್ಳುತ್ತಿದೆ. ಆದರೆ ತುಮಕೂರು ಪ್ರಮುಖ ಇಪ್ಪತ್ತು ಜಿಲ್ಲೆಗಳಿಗೆ ಹಾದು ಹೋಗುವ ಹೆಬ್ಬಾಗಿಲಾಗಿದ್ದು, ವಿಸ್ತಾರವಾದ ವಸಂತ ನರಸಾಪುರದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಎಕರೆ ಬೃಹತ್ ಕೈಗಾರಿಕಾ ಪ್ರದೇಶವಿದ್ದು, ಈ ಕೈಗಾರಿಕಾ ಪ್ರದೇಶದಲ್ಲಿ ವಿಮಾನ ನಿಲ್ದಾಣವನ್ನು ಸ್ಥಾಪಿಸಲು ಈಗಾಗಲೇ ಒಂದು ಡ್ರಾಫ್ಟ್ ಕೂಡ ಮಾಡಿದ್ದು, ಇಲ್ಲಿ ಸ್ಥಾಪಿಸಿದರೆ ವ್ಯಾಪಾರ ವ್ಯವಹಾರಕ್ಕೆ, ಕೈಗಾರಿಕಾ ಅಭಿವೃದ್ಧಿ, ಅಂತಾರಾಷ್ಟ್ರೀಯ ವ್ಯಾಪಾರದ ಅಭಿವೃದ್ಧಿ ಹಾಗೂ ಸರ್ಕಾರಕ್ಕೆ ಹೆಚ್ಚಿನ ರೆವಿನ್ಯೂ ಬಂದ ಬಂದಂತಾಗುತ್ತದೆ. ಎಲ್ಲದಕ್ಕಿಂತ ಮೊದಲು ಸುಮಾರು ಇಪ್ಪತ್ತಕ್ಕೂ ಅಧಿಕ ಜಿಲ್ಲೆಯವರಿಗೆ ಹತ್ತಿರವಾಗುತ್ತದೆ. ಈ ಸಭೆಯಲ್ಲಿ ಕುಂದನಹಳ್ಳಿ ರಮೇಶ್, ಟಿ ಟಿ ಸತ್ಯನಾರಾಯಣ್ ಉಪಾಧ್ಯಕ್ಷರು, ಡಿಆರ್ ಮಲ್ಲೇಶ್ ಕಾರ್ಯದರ್ಶಿಗಳು, ಕೊರಂದವಾಡ ಜಂಟಿ ಕಾರ್ಯದರ್ಶಿಗಳು, ಸದಾಶಿವ್ ಆರ್ ಅಮೀನ್, ಆನಂದ್, ಮೋಹನ್, ಶ್ರೀನಿವಾಸ್, ಮಾಜಿ ಅಧ್ಯಕ್ಷರುಗಳಾದ ಟಿಆರ್ ಲೋಕೇಶ್, ಶ್ರೀನಾಥ್ ಮತ್ತು ಇತರರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ತುಮಕೂರು ಡಿಸ್ಟ್ರಿಕ್ಟ್ ಚೇಂಬರ್ ಆಫ್ ಕಾಮರ್ಸಿಂದ ನಾವು office bearers, infrastructure committee members ಮತ್ತು ನಮ್ಮ ಕುಂದರಳ್ಳಿ ರಮೇಶ್ ಅವರು ನಮ್ಮ ಚೇಂಬರ್ಗೆ ಬಂದಿದ್ದಾರೆ. ಅವರನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾವಿವತ್ತು ನಮ್ಮ ತುಮಕೂರು ಜಿಲ್ಲೆ ವಸಂತನರಸಾಪುರದಲ್ಲಿ ಏನು ಆ, ವಿಮಾನ ನಿಲ್ದಾಣ ನಾವು ಮಾಡೋದಕ್ಕೆ ಎಲ್ಲ ಒಂದು ಒಂದು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೀವಿ. ಸರ್ವೆ ಆಗಿರೋದು ಡ್ರಾಫ್ಟ್ ಸರ್ವೆ, ಮತ್ತೊಂದು ಇತ್ತೀಚಿನ ಬೆಳವಣಿಗೆಯಲ್ಲಿ ಎಂಟು ಕಡೆ ಒಂಬತ್ತು ಕಡೆ ಸೆಲೆಕ್ಷನ್ ಆಗಿದೆ ಅಂತಂದರು, ತಿರ್ಗಿ ಐದು ಕಡೆ ಆಗಿದೆ ಅದನ್ನು ಅಂತ ಬಿಟ್ಟು ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಅದರಲ್ಲಿ ಇತ್ತೀಚೆಗೆ ತುಮಕೂರನ್ನ ಕೈ ಬಿಟ್ಟಿರೋದು ನಮಗೆ ಕಾಣ್ತಾ ಇದೆ, ಎಲ್ಲೋ ಅಥೆಂಟಿಕೇಟ್ ಆಗಿ ಬಂದಿಲ್ಲ. ನಮಗೆ ತುಮಕೂರು ಒಂದು ಇಪ್ಪತ್ತು ಜಿಲ್ಲೆಗೆ ಒಂದು ಆ, ಹೆಬ್ಬಾಗಿಲಾಗಿ ಬೆಳೀತಾ ಇದೆ. ಆ, ಈ ಕಡೆ ನಮ್ಗೆ ಏನು ಎಲ್ಲ ಬರ್ತಾರೆ, ಒಂದು ಇಪ್ಪತ್ತು ಜಿಲ್ಲೆಯವರು ತುಮಕೂರಲ್ಲೇ ಮಾಡಿದ್ರೆ ಭಾರಿ ಅನುಕೂಲ ಆಗುತ್ತೆ. ವಸಂತ ನರಸಾಪುರ ಇಡೀ ಏಷ್ಯಾದಲ್ಲೇ ದೊಡ್ಡ ಒಂದು ಇಂಡಸ್ಟ್ರಿಯಲ್ ಹಬ್ ಆಗಿ ಬೆಳೀತಾ ಇದೆ. ಮತ್ತು ನಮ್ಮ ಎಲ್ಲ ಆಜುಬಾಜು ಜಿಲ್ಲೆ ಒಂದು ಇಪ್ಪತ್ತು ಜಿಲ್ಲೆಯವ್ರಿಗೆ ಅನುಕೂಲ ಆಗುತ್ತೆ. ಇದನ್ನು ನಾವು ಈ ದಿನ ಆ, ನಮ್ಮ ಕುಂದರಳ್ಳಿ ರಮೇಶ್ ಅವರು ಹೇಳಿದ್ರು, ಭಾಳ ದಿವಸದಿಂದ ಡಿಶಾ ಕಮಿಟಿಲಿ ತುಮಕೂರಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಾಗ ಒಂದು ಬೇಡಿಕೆ ಇಕ್ಕಿದ್ವು. ಇವತ್ತಿನ ದಿವಸ ಅದು ತುಮಕೂರು ಪ್ಯಾರಲಲ್ ಆಗಿ ಕೊಡೋದನ್ನು ಅವಾಗ ಡೌಟು ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ರಂತೆ. ಇವತ್ತು ಒತ್ತಡ ಜಾಸ್ತಿ ಆಗಿ ಕೊಡಲೇಬೇಕು ಅನ್ನೋದು ಪ್ಯಾರಲಲ್ ಆಗಿ ಒಂದು ಕೇಳಿ ಬರ್ತಾ ಇದೆ. ಅದು ನಮ್ಮ ತುಮಕೂರು ಜಿಲ್ಲೆ ಕೊಟ್ಟರೆ ನಾವು ಏನೀಗ ಎಂಟೊಂಬತ್ತು ಕಡೆ ನೋಡ್ತಾ ಇದ್ದೀವಿ, ಭಾಳ ಅನುಕೂಲ ಇಲ್ಲಿ ಕೊಟ್ಟರೆ ಆಗುತ್ತೆ ಅಂತ ನಾವು ಮುಂದಿನ ದಿವಸದಲ್ಲಿ ನಮ್ಮ ಎಲ್ಲ ಜಿಲ್ಲೆಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಚೇಂಬರ್ ಆಫ್ ಕಾಮರ್ಸು ಮತ್ತು ಇತರ ಸಂಘ ಸಂಸ್ಥೆಗಳು ಎಲ್ಲರನ್ನೂ ಒಂದು ಕರೆದ್ಬಿಟ್ಟು ತುಮಕೂರಿನಲ್ಲೇ ಒಂದು ಇದ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಿ ಇದರ ಸಾಧಕ ಬಾಧಕ ಮತ್ತೊಂದು ಏನು ಇದರಿಂದ ಅನುಕೂಲ ಆಗುತ್ತೆ ಅಂತ ಎಲ್ಲರನ್ನು ತಿಳಿಸಿ ಮುಂದಿನ ದಿವಸ ಇದು ಈ ಹೋರಾಟದಲ್ಲಿ ನಾವು ತುಮಕೂರಲ್ಲಿ ಏರ್ಪೋರ್ಟ್ ತರಬೇಕು ಅಂತ ಹೇಳ್ಬಿಟ್ಟು ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ನಮ್ಮ ಕುಂದಳ್ಳಿ ರಮೇಶ್ ಅವರು ಒಂದು ಎರಡು ಮಾತು.
ನರಸಾಪುರದಲ್ಲಿ ಹದಿಮೂರು ಸಾವಿರ ಎಕರೆ ಗೌರ್ಮೆಂಟ್ನವ್ರು ಕೊಟ್ಟಿರೋದ್ರಿಂದ ಈ ಏರಿಯಾ ಎಲ್ಲ ಬೆಳವಣಿಗೆ ಆಗುತ್ತೆ. ಡೆಫಿನೆಟ್ಲಿ ಇಲ್ಲಿ ಏರ್ಪೋರ್ಟ್ ಆದರೆ ವಸಂತ ನರಸಾಪುರ ಏರಿಯಾಕ್ಕೆ ತುಂಬ ಅನುಕೂಲ ಆಗುತ್ತೆ. ಎಕ್ಸ್ಪೋರ್ಟ್ಸ್ಗೆ ಅನುಕೂಲ ಆಗುತ್ತೆ. ಅಲ್ಲಿ ಸುತ್ತಮುತ್ತಲು ಇಂಡಸ್ಟ್ರಿ ಅವ್ರಿಗೆಲ್ಲ ಎಲ್ಲಿ ಬೇಕಲ್ಲಿ ಹೋಗೋದಕ್ಕೆ ಕಸ್ಟಮರ್ಸ್ ಫಾರಿನಿಂದ ಬರ್ತಿರ್ತಾರೆ. ಅವೆಲ್ಲ ಬರೋಕ್ಕೆ ಅನುಕೂಲ ಆಗಬೇಕಾದ್ರೆ ವಸಂತ ನರಸಾಪುರ ಇಂಡಸ್ಟ್ರಿ ಏರಿಯಾದಲ್ಲಿ ಸರ್ಕಾರದವರು ಬೇಕಾದಷ್ಟು ಇವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಪ್ರಯೋಜನ ಆಗಬೇಕಾದ್ರೆ ಏರ್ಪೋರ್ಟ್ ಆ ಏರಿಯಾದಲ್ಲಿ ಬಂದರೆ ತುಂಬ ಅನುಕೂಲ ಆಗುತ್ತೆ.
ಈಗ ವಸಂತ ನರಸಾಪುರ ಇಂಡಸ್ಟ್ರಿ ಏರಿಯಾಕ್ಕಿಂತನೂ ಲ್ಯಾಂಡ್ ಕಾಸ್ಟ್ ಕಮ್ಮಿ ಆಗುತ್ತೆ, ಇಪ್ಪತ್ತು ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ.
ಈಗ
ಆಮೇಲೆ ಅದು ಬ್ಯಾಕ್ವರ್ಡ್ ಹಿಂದುಳಿದ ಜಿಲ್ಲೆ ಆಗಿದ್ರಿಂದ ಅದು ಡೆವಲಪ್ಮೆಂಟ್ ಆಗುತ್ತೆ. ನಾವು ಅದನ್ನೆಲ್ಲ ಕನ್ಸರ್ನ್ ತಗೊಂಡು ಮಾಡ್ಬೇಕು. ಈಗ ಪುನಃ ನಾವು ಬೆಂಗಳೂರಲ್ಲಿ ತಗೊಂಡೋಗಿ ಮಾಡಿದ್ರೆ ಬೆಂಗಳೂರು ಹತ್ರದಲ್ಲಿ ಬೆಂಗಳೂರು ಡೆವಲಪ್ ಆಗ್ತಾ ಇದೆ, ಪುನಃ ಅದು ಅದೇ- ಅದೇ ಥರನೇ ಇರುತ್ತೆ. ಈಗ ಒಂದು ಸಪ್ರೇಟ್ ಒಂದು ಜಿಲ್ಲೆನೇ ಡೆವಲಪ್ ಆದಂಗೆ ಆಗುತ್ತೆ ಇಲ್ಲಿ ಮಾಡಿದ್ರೆ.
ಜಿಲ್ಲೆನೇ ಡೆವಲಪ್ ಆಗುತ್ತೆ.
ಹೌದು.
ತರಿಸಿದಾಗ ಅದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ನಾವು ಲಾಬಿ ಮಾಡಿ ಒಂದು ಹತ್ತೊಂಬತ್ತು ಇಪ್ಪತ್ತು ಜಿಲ್ಲೆ ಜನನು ಲಾಬಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಇವತ್ತು ಚೇಂಬರ್ ಆಫ್ ಕಾಮರ್ಸ್ ಎಲ್ಲ ಸಂಘಟನೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿದೆ. ಉತ್ತಮವಾಗಿ ಅವರೆಲ್ಲ ಡೆವಲಪ್ಮೆಂಟ್ ಕಾ ಕೆಲಸಕ್ಕೆ ಮಾಡ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಲೀಡ್ ತಗೊಂಡು ಇದು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಚರ್ಚೆ ಮಾಡೋಣ ಅಂತ ನಾವು ಮೊನ್ನೆ ಗಿರೀಶ್ ಅವ್ರು ಚರ್ಚೆ ಮಾಡಿದ್ವಿ. ಆ ಪ್ರಕಾರ ಬಂದಿದ್ದೀವಿ. ಇದಂತೂ ಬಸವರಾಜ್ ಅವ್ರದ್ದು ನಮ್ಮದು ಕೂಸದು. ಆ್ಯಕ್ಚುಲಿ ನಾವೇ ಅವತ್ತು ಪ್ಲಾನ್ ಮಾಡಿಸಿದ್ದು ಅವತ್ತು ಅಧಿಕಾರಿಗಳನ್ನ ಕುಳ್ಳಿಸ್ಕೊಂಡು ಈಗ ಅದು ಸೀರಿಯಸ್ ಆಗಿ ತಗೋಣ ಅಂತ ಹೇಳ್ಬಿಟ್ಟು ಇವಾಗ ಈ ಒಂದು ಸಭೆ ನಡೀತಾ ಇದೆ. ತಮ್ಮೆಲ್ಲರ ಅಭಿಪ್ರಾಯ ತಗೊಂಡು ಮುಂದುವರಿಸ್ತೀವಿ.
ವಸಂತ ನರಸಾಪುರ.
ಎಲ್ಲಿ ಮಾಡಲಿ, ಸರ್ಕಾರಿ ಜಾಗ ಇದೆ, ಒಂದೂವರೆಯಿಂದ ಎರಡು ಸಾವಿರ ಎಕರೆ ಗೌರ್ಮೆಂಟ್ ಲ್ಯಾಂಡ್ಸ್ ಆಗುತ್ತೆ. ಈಗ ಎಚ್ ಎಲ್ ನಾವು ಹೆಂಗೆ ಎಚ್ ಎಲ್ ಮಾದರಿ ಮಾಡಿದ್ವೋ ಒಂದ್ ಕಡೆಗೆ ಶಿಫ್ಟ್ ಮಾಡಿ ಮಂಜೂರಾಗಿರೋದನ್ನ ಅಲ್ಲಲ್ಲೇ ಸ್ಕ್ಯಾಟರ್ ಮಾಡಿ ಅವ್ರಿಗೆ ಪರಿಹಾರ ಕೊಟ್ಟು ಆ ಗೌರ್ಮೆಂಟ್ ಜಮೀನು ತಗೊಂಡು ಶಾರ್ಟೇಜ್ ಬಂದಿದ್ದು ರೈತರ ಜಮೀನು ತಗೊಳ್ಳೇಬೇಕು, ತಗೊಳಕ್ಕಾಗಲ್ಲ ಅನ್ನೋಕ್ಕಾಗಲ್ಲ. ತಗೊಂಡ್ರೆ ಸಿಟಿ ಈ ತುಮಕೂರು ಕಾರ್ಪೊರೇಷನಿಂದ ಬಾರ್ಡರಿಂದ ಹತ್ತು ಕಿಲೋಮೀಟರ್ ದೂರ ಹೋದ್ರೆ ಗೌ- ಯಾರಿಗೂ ಗೌರ್ಮೆಂಟ್ ಲ್ಯಾಂಡ್ ಮಂಜೂರು ಮಾಡಕ್ಕೆ ಬರಲ್ಲ. ಶಿರಾ ನಗರಸಭೆಯಿಂದ ಸುತ್ತ ಐದು ಕಿಲೋಮೀಟರ್ ಯಾರಿಗೂ ಗೌರ್ಮೆಂಟ್ ಲ್ಯಾಂಡ್ ಮಂಜೂರು ಮಾಡಕ್ಕೆ ಬರಲ್ಲ. ಸಾವಿರಾರು.